ಲೋಗಪ್ ಮಾಡಿ ಸ್ವಲ್ಪ ಹುಷಾರು ವಾಯಲ್ ಫೀವರ್ ಅಂತ ಹೇಳ್ತಿದ್ರು ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದೆ ಇನ್ಸ್ಪೆಕ್ಟರ್ ಯಾವಾಗಲೂ ನಮಗೆ ಯಾವ ಸ್ಪೈಲಾದ್ರೂ ನೋಡಿ ರಿಯಾಕ್ಟ್ ಒಂದು ಸ್ಮೈಲ್ ಅದೇ ಇಲ್ಲ ಅವರು ಅವ್ರಿಗಿಂತ ನಮಗೆ ಅವ್ರಿಗೆ ಬೇಕಾಗಿದ್ದೀವಿ ನಾವು ಏನಿಲ್ಲ ಬೇಸಿಕಲಿ ಹೇಗಿದ್ದಾರೆ ಅವ್ರಿಗೆ ಹೆಲ್ಸ್ಟು ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ಏನಿಲ್ಲ ಮೊನ್ನೆ ಆರಾಮಾಗಿದ್ದೀನಿ ಸ್ವಲ್ಪ ಜ್ವರ ಆಯಿತು ಜೊತೆ ಗೊತ್ತಾಗ್ತಾಯಿತ್ತು ಏನು ತೊಂದರೆ ಇಲ್ಲ ಥರನೇ ಹೇಳ್ಬೋದು ಸಿಕ್ ಬೇಸಿಕ್ಲಿ ಅದೇ ಅದರ ಬಗ್ಗೆನೇ ಮಾತಾಡೋದು ಬಗ್ಗೆ ಅದು ಅವ್ರಿಗೆ ಗೊತ್ತಿತ್ತು ಅದು ಸ್ವಲ್ಪ ಯಾವುದೇ ಕಾರಣಕ್ಕೂ ಚೇಂಜ್ ಏನಿದೆ ನಾನು ನಾವು ಸರ್ ನಮಗೆ ಅವ್ರು ಏನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ ಸೊ ಹಾಗೆ ಆಗಲಿ ಅಂತ ಪೇ

ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತು ಇಂಡಸ್ಟ್ರಿ ಬಗ್ಗೆ ಏನಾದರೂ ಅದು ಅದು ಕ್ಯಾಶುವಲ್ ಆಗಿ ಕೇಳೋಕೆ ಹೇಳ್ತಾರೆ ಸರ್ ಹೆಂಗಿದೆ ಏನು ಅವ್ರಿಗೊಂದು ನಾನು ಯಾವಾಗಿದ್ದು ಅದ್ರ ಮೇಲೆ ಒಂದು ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಳು ಏನು ನಮ್ಗೆ ಗೊತ್ತಿದ್ದೆಲ್ಲ ಒಂದು ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್ ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್ ಫೀವರ್ ಅಂತ ಹೇಳ್ತಿದ್ರು ಎಷ್ಟು ದಿನದಿಂದ ಇದ್ದಾರೆ ಅದು ನಿಮ್ಗೆ ಕೇಳಿಲ್ಲ ಸರ್ ಜಾಸ್ತಿ ಸಹ ಏನಿಲ್ಲ ಬಟ್ ಅದೇ ಸ್ವಲ್ಪ ಜ್ವರ ಥರ ನಾನು ಸಂಜೀವತ್ ಅದೇ ಸ್ವಲ್ಪ ಜ್ವರ ಬರ್ತೇನೆ ಈಗ ಸ್ವಲ್ಪ ಪರವಾಗಿಲ್ಲ ರೈಟ್ ಸೊ ಹೊರಗಿನ ಫುಡ್ಡು ನನಗೆ ಅಡ್ಜಸ್ಟ್ ಆಗ್ತಿಲ್ಲ ಅಪ್ಲೈ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಕೇಳಿ

ಏನು ಕಾನ್ಸೆಪ್ಟ್ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಫಿಲಾಸಫಿ ಇದೆ ಅದರ ಬಗ್ಗೆ ಏನು ಒಳಗಡೆ ಸರ್ ಒಂದು ಮುಂಚೆ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ ಅದು ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಏನಾದ್ರೂ ಹಾಂ ಅಂದರೆ ಯಾವ ಸಿಚುವೇಷನ್ ಆದ್ರೂ ಅದ್ರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಸೊ ಯಾವುದೇ ಕೊಡ್ತಿದ್ರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಅಡೆತಡೆಗಾದ್ ಬಂದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅನ್ನೋದ್ರೆ ಪ್ರಕರಣ ಸಂಬಂಧಪಟ್ಟಾಗ ನಿಮ್ಮ ಜೊತೆಗೆ ಮಾತಾಡೋಣ ಪ್ರಕರಣ ಸಂಬಂಧಪಟ್ಟ ಕೋರ್ಟಲ್ಲಿ ಹನ್ನೆರಡು ದಿವಸ ನಾವು ನಾವೆಲ್ಲ ಏನಾಗ್ತೀವಿ ಯೂಮರ್ ತುಂಬ ಇಮೋಷನ್ಸ್ ಅಂತ ನಾವು ಯಾರಿಗೂ ತುಂಬ ಇಷ್ಟಪಡ್ತೀವಿ ನಮ್ಮ ಅಷ್ಟು ಒಲವು ಅವ್ರ ಕಡೆ ತಿರುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆನೇ ವಾಲ್ತಾ ಇರ್ತೀವಿ ನಾವು ಆ ಸರಿನೇ ತಪ್ಪು ತಪ್ಪು ಅದು ನಾವು ಅನಲೈಸ್ ಮಾಡೋಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಅದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟ್ ಡಿಷನ್ ತಗೊಳ್ಳೋದು ಅನ್ಸುತ್ತೆ ಸೊ ಅದನ್ನ ಬಿಟ್ಬಿಟ್ಟು ನಾವು ಏನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದ್ದಾವೆ ಆದರೂ ಕೂಡ ಎಲ್ಲ ಒಂದು ಕೂಡ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ಗೊತ್ತಿಲ್ಲ ಅದೇ ಹೇಳ್ತೀವಿ ಇವಾಗ ಹೊರಗಡೆಯಿಂದ ಇಲ್ಲ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೆ ಏನು ಅನಿಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಹೊರತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಒಂದು ಒಂದು ದೊಡ್ಡ ವ್ಯಕ್ತಿ ಈ ಥರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ಕಂಪು ಇನ್ಸ್ಟೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡೂ ಥರ ಫೇಸ್ ಮಾಡಿದ್ದಾರೆ ಅವರು ಸೊ ಅದು ಅದೇನು ಹೊಸ್ದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಅದು ಒಂದು ಜೊತೆ ಒಡನಾಟ ಇದ್ದವ್ರಿಗೆ ಬರೋ ಅವ್ರು ಏನು ತಪ್ಪು ಮಾಡಿರಲ್ಲ ಕ್ಲೀನಾಗಿ ಚಪ್ಪಲ್ಲ ಅವರು ಇದಿದೆ ಐದು ಜನ ಪರ್ಮಿಷನ್ ಹೌದು ನಾವು ಐದು ಜನ ನಾನು ತುಂಬ ಒಳ್ಳೆಯ ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದಾನೆ ಡ್ರೈವ್ ಮಾಡಿ ಫಸ್ಟ್ ಟೈಮಲ್ಲಿ ಇದೆಲ್ಲ ಆಗಬೇಕಾಗಿತ್ತು ಅದನ್ನ ಮುಂದೆ ನನಗೆ ಇವತ್ತಿಗೆ ನಿನ್ನೆ ನಿನ್ನೆ ಅಂದ್ಕೊಂಡ್ವಿ ನಿನ್ನೆ ಕೋರ್ಟ್ ಇತ್ತು ಇವತ್ತಿಗೊಂದು ಮದುವೆ ಡೇಟ್ ಯಾವುದು ಡೇಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಎಸ್ ಎಸ್ ಟಿ ವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ